ಒಂದು 10 ನಿಮಿಷದ ಹಿಂದ್ಗಡೆ ದಿಢೀರನೆ ಮಳೆ ಬಂದ್ಬಿಡ್ತು ಗುರು, ರಪ ರಪ ಅಂತ ಹೊಡೆದ್ಬಿಡ್ತು. ಇವಾಗ ನೋಡಿದ್ರೆ ಈ ನಮ್ನಿ ಬಿಸಿಲು ಬಿದ್ದಿದೆ. ಇದನ್ನ ಮಳೆನೂ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಹುಡುಗಿರ ಮನಸ್ಸನ್ನು ಅರ್ಥ ಮಾಡ್ಕೊಳಕ್ಕಾಗಲ್ಲ.
Let you get away.
ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಮರಳಿ ಸ್ವಾಗತ. ಏನಪ್ಪ ಇವತ್ತಿನ ವಿಶೇಷ, ಈ ವಿಡಿಯೋದಲ್ಲಿ ಏನು ನೋಡ್ತಿದ್ದೀರಾ ಅಂತಂದರೆ, ನಾವು ಯಾವಾಗಲೂ ಗೊತ್ತು ನಮಗೆ ಎಂತಿಂಥ ಒಳ್ಳೆ ರಾಯಲ್ ಎನ್ಫೀಲ್ಡ್ನವರು ಎಂಥ ಕಾಸ್ಟ್ಲಿ ಬೈಕ್ ಬಿಟ್ರು ಕೂಡ ನಮಗೆ ಮೈಂಡ್ ಸೆಟ್ಟಲ್ಲಿ ಕುತ್ಕೊಂಡ್ಬಿಟ್ಟಿದೆ, ರಾಯಲ್ ಎನ್ಫೀಲ್ಡ್ ಅಂದರೆ ವೈಬ್ರೇಷನ್ನು, ಸರ್ವಿಸ್ ಚೆನ್ನಾಗಿಲ್ಲ, ಮತ್ತು ಈ ಥರ ಗೊತ್ತಲ್ವಾ ಮೇನಾಗಿ ಅವ್ರದ್ದು ವೈಬ್ರೇಷನ್ನು. ಸೊ ಈ ಗಾಡೀಲಿ ಆ ಥರ ಇಲ್ಲವೇ ಇಲ್ಲ. ರಿಫೈನ್ಡ್ ಆದಂಥ ಇಂಜಿನ್ ಇದೆ, ಸ್ಮೂತ್ ಆದ ಗೇರ್ ಬಾಕ್ಸ್ ಇದೆ, ಸಖತ್ತಾಗಿ ಮೈಲೇಜ್ ಕೊಡುತ್ತೆ, ಸೌಂಡು ಕೂಡ ಚೆನ್ನಾಗಿ ಬಿಟ್ಟಿದ್ದಾರೆ. ಒನ್ ಆಫ್ the royal Enfield ಹಿಸ್ಟ್ರಿಯಲ್ಲಿ the best bike ಇದು ಹೇಳ್ಬೇಕಂತಂದರೆ. ಏನು ಹೊಂಡಾ ಗಾಡಿನಾ? ಸಾರಿ ಗಾಯ್ಸ್, ಯಾರು ಮಾರ್ರೆ ಸ್ಕ್ರಿಪ್ಟ್ ಬರ್ದಿದ್ದು? ಆ ಬ್ಯಾವರ್ಸಿ ಕರಿ ಮಾರ್ರೆ ಐತೆ ನಿಮಗೆ.
ಬರೀ ಡೌಗಳು, ಬರೀ ಡೌಗಳು.
ಏನಪ್ಪ ವಿಶೇಷ ಅಂತಂದರೆ, ಹೊಂಡಾದವರು ಈ ಗಾಡಿಗೆ Honda Hiness ಅಂತ ಹೆಸರಿಟ್ಟಿದ್ದಾರೆ, ಓಕೆನಾ? ಇದು CB350 ಅಂದರೆ 350 cc ಗಾಡಿ ಆಗಿದೆ. One of the refined engine ಇದೆ, ಹಾಗೆ ಸ್ಮೂತ್ ಗೇರ್ ಬಾಕ್ಸ್ ಇದೆ, ಆಲ್ LED setup ಕೊಟ್ಟಿದ್ದಾರೆ. ನಾನು ಮುಂದೆ ತೋರಿಸ್ತೇನೆ ನಿಮಗೆಲ್ಲ, ಆಯಿತಾ ಗೈಸ್? ಮೊದಲೇ ಹೇಳ್ಬಿಡ್ತೀನಿ, ಸ್ವಲ್ಪ ಗಾಡಿ ಬೆಂಗಳೂರಿಂದ ಬಂದಿದೆ, ಗೊತ್ತಿರ್ಬೋದು ನಿಮಗೆ, ಸ್ವಲ್ಪ ಎರ್ರ ಬಿರಿ ಮಳೆ ಬರ್ತಾ ಇದೆ. ಆದ್ದರಿಂದ ನಾವು ಗಾಡಿ ವಾಶ್ ಮಾಡಿದ್ರೂ ಕೂಡ ಸ್ವಲ್ಪ ಕೆಸರಾಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆಯಿತಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ರಾಯಲ್ ಎನ್ಫೀಲ್ಡ್ ಬ್ರ್ಯಾಂಡ್ಗೆ ಸುಮಾರು ಬ್ರ್ಯಾಂಡ್ಗಳು ಟಕ್ಕರ್ ಕೊಡ್ತಾನೆ ಇದ್ದಾವೆ. ಅದರಲ್ಲೂ ನಮ್ಮ ಮುಂದೆ ಇದೆ ಹೊಂಡಾದವ್ರದ್ದು Hiness CB350 ಅಂತ. ನೋಡಿ, ಸೈಡ್ ಪ್ರೊಫೈಲ್ ಈ ಥರ ಕಾಣುತ್ತೆ. ಯಾವ ಕಡೆಯಿಂದ ನೋಡಿದ್ರು ಪಟ್ ಅಂತ ನಮ್ಗೆ ನೆನಪಿಗೆ ಬರೋದು ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ 350 ಥರನೇ ಕಾಣುತ್ತೆ ಅಂತ.
ಥು, ನಿನ್ ಜನ್ಮಕ್ಕೆ ಹೋಗು.
ಟ್ಯಾಂಕ್ ಮೇಲ್ಗಡೆ ಹೊಂಡಾ ಅನ್ನೋ ಒಂದು ನೇಮಿಂಗ್ ಕೊಟ್ಟಿದ್ದಾರೆ, ಅದು 3D ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೇನೋ ಆ್ಯನಿವರ್ಸರಿ ಅಡಿಷನ್ ಅಂತಪ್ಪ. ಈ ಗಾಡಿ ಸಖತ್ತಾಗಿ ಕಾಣ್ತಾ ಇದೆ. ಬ್ಲ್ಯಾಕು ಗೋಲ್ಡ್ ಅಲ್ಲಲ್ಲಲ್ಲಿ ಸ್ವಲ್ಪ ಗೋಲ್ಡ್ ಅಡಿಷನ್ ಕೊಟ್ಟಿದ್ದಾರೆ, ಸಖತ್ತಾಗಿ ಕಾಣುತ್ತೆ. ಇದರ ಇಂಜಿನ್ ಬಗ್ಗೆ ಮಾತಾಡೋದಾದ್ರೆ ಸೇಮ್ ರಾಯಲ್ ಎನ್ಫೀಲ್ಡ್ನಲ್ಲಿ ಏನು ಇಂಜಿನ್ ಇದೆ ಅದೇ ಥರ ಇದೆ, ಬಟ್ ಸ್ಮೂತ್ ಆಗಿದೆ. CB350 ಅನ್ನೋ ಹೆಸರು ಏನು ಹೇಳುತ್ತೆ ಅದೇ ರೀತಿ 350 cc single cylinder air cooled engine ಆಗಿದೆ. Hiness CB350 ಅನ್ನೋ ಹೆಸರು ಏನು ಹೇಳುತ್ತೆ ಅದೇ ರೀತಿ 350 cc single cylinder air cooled engine ಆಗಿದೆ. ಇದು 20 ಹಾರ್ಸ್ ಪವರು 30 ಟಾರ್ಕ್ ಉತ್ಪಾದಿಸುತ್ತೆ. ಹಾಗೆ 5 ಸ್ಪೀಡ್ ಮ್ಯಾನ್ಯುವಲ್ ಗೇರ್ ಬಾಕ್ಸ್ ಇದೆ. ಸಖತ್ತಾಗಿದೆ ಗುರು ಇಂಜಿನ್ ಮಾತ್ರ, ವೆರಿ ರಿಫೈನ್ಡ್ ಆಗಿದೆ. ಹೊಂಡಾ ಅದಕ್ಕೆ ಅಲ್ವಾ ಹೆಸರು.
ಕೆಳಗಡೆ ಇಂಜಿನ್ ಗಾರ್ಡ್ ಕೊಟ್ಟಿದ್ದಾರೆ ನೋಡಿ. ಹಾಗೆ ಇದು ಕಂಪ್ನಿಯಿಂದನೇ ಅಲಾಯ್ ವೀಲ್ ಬರುತ್ತೆ. ಸಖತ್ತಾಗಿದೆ ಮಾತ್ರ ಡಿಸೈನು, ಸ್ವಲ್ಪ ಕೆಸರಾಗಿದೆ. ಇದು ಫುಲ್ ಬಾಡಿ ಕೂಡ ಮೆಟಲಿಂದ ಮಾಡಿದ್ದಾರೆ ಗುರು. ನಾನು ಇದನ್ನ ಫೈಬರ್ ಇರ್ಬೋದು ಅನ್ಕೊಂಡೆ, ಇಲ್ಲ, ಮೆಟಲ್ ಇದೆ. ಇದು ಕೂಡ ಮೆಟಲ್ ಇದೆ, ಎಲ್ಲದು ಮೆಟಲ್ ಇದೆ, ಓಕೆನಾ. ಬಟ್ ಫಿನಿಶಿಂಗ್ ಮಾತ್ರ ಸಖತ್ತಾಗಿದೆ ಹೇಳ್ಬೇಕಂತಂದ್ರೆ. ಇದರ ಫಿಟ್ ಆ್ಯಂಡ್ ಫಿನಿಶಿಂಗ್ ಬಗ್ಗೆ ಆಗಲಿ ಇದು ದುಸ್ರಾ ಮಾತೇ ಇಲ್ಲ ಗುರು, ಸಖತ್ತಾಗಿದೆ ಮಾತ್ರ. ಹಿಂದ್ಗಡೆ ಬಂದರೆ same as usual retro feeling ಕೊಡುತ್ತೆ, ಓಲ್ಡ್ ಸ್ಕೂಲ್ ಥರ ಕಾಣಿಸುತ್ತೆ. ನನಗಿಷ್ಟ ಆಗುತ್ತೆ ಈ ಥರ ಡಿಸೈನ್ ಎಲ್ಲ. ನಿಮ್ಗೆ ಇಷ್ಟ ಆಗುತ್ತಾ ಇಲ್ವೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮುಂದ್ಗಡೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾನೆ, ಹಿಂದ್ಗಡೆ ಹೈಡ್ರೋಲಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾನೆ. ಎರಡೂ ಕೂಡ ಸಖತ್ತಾಗಿ ಟ್ಯೂನಿಂಗ್ ಮಾಡಿದ್ದಾನೆ. ಎಂಥ ಹಂಸ ಹರ್ಸಿದ್ರು ಕೂಡ ಎತ್ತಾಕಲ್ಲ ಗಾಡಿ, ಸಖತ್ತಾಗಿ ಮ್ಯಾನೇಜ್ ಮಾಡುತ್ತೆ. ಇನ್ನು ಸೀಟಿಂಗ್ ವಿಚಾರಕ್ಕೆ ಬರೋಣ. ಫಿಲಿಯನ್ ರೈಡರು ಮತ್ತು ರೈಡರ್ಗೂ ಒಳ್ಳೆ ಕಂಫರ್ಟ್ ಇದೆ. ಸೇಮ್ ಈ ಸೀಟ್ ನೋಡ್ತಿದ್ರು ಕೂಡ ನನಗೆ ಕ್ಲಾಸಿಕ್ 350ದು ನೆನಪಿಗೆ ಬರುತ್ತೆ. ಇದು ಇಷ್ಟು ಈ ಥರ ಅಗಲ ಕೊಟ್ಟಿದ್ದಾನಲ್ವಾ, ನೀವು ಎಷ್ಟೇ ದೂರ ಜರ್ನಿ ಮಾಡಿ ಕಂಫರ್ಟ್ನೆಸ್ ಮಾತ್ರ ಏನು ತೊಂದರೆ ಆಗಲ್ಲ.
ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರುದಮ್ಮಯ್ಯ.
ನಾನು ನಿಮಗೆ PPF ಬಗ್ಗೆ ಹೇಳಲೇಬೇಕು. ಎಲ್ಲರೂ ಇವಾಗ ಒಂದು ಟ್ರೆಂಡ್ ಆಗಿಬಿಟ್ಟಿದೆ PPF ಬಗ್ಗೆ. PPF ಮಾಡಿಸ್ತೀರಾ ಅಂತಂದರೆ ನೀಟಾಗಿ ಪ್ರಾಪರಾಗಿ ಯಾರು ಮಾಡ್ತಾರೆ ಅವ್ರ ಹತ್ರ ಮಾಡಿಸಿ, ಇಲ್ಲ ಅಂತಂದರೆ ಮಾಡ್ಸೋಕೆ ಹೋಗ್ಬೇಡಿ, ಆಯಿತಾ. ನೋಡಿ ಈ ಥರ ಕಾಣಿಸುತ್ತೆ. ಇದೇ ಮೇಲ್ಗಡೆದು ಒಂಥರ ಕಾಣಿಸುತ್ತೆ, ಕೆಳಗಡೆನೂ ಒಂಥರ ಕಾಣಿಸುತ್ತೆ. ಚೂರು ಚೂರು ಇಲ್ಲಿ ಬಿಡ ಅಂತಿದೆ ನೋಡಿ. ಇದು PPF ಮಾಡ್ಸೋರು ಲ್ಯಾಮಿನೇಷನ್ ಮಾಡ್ಸೋರು ಗೊತ್ತಿಲ್ಲ, ಬಟ್ ನನ್ನ ಕೇಳಿದರೆ ಮಾಡ್ಸೋಕ್ಕೆ ಹೋಗ್ಬೇಡಿ ಗುರು, ಆಯಿತಾ. ಏನೋ ಸಣ್ಣ ಪುಟ್ಟ ಸ್ಕ್ರಾಚಸ್ ಆಗ್ತವೆ, ಬಟ್ ಅದಾದ್ರೇನೆ ತಾನೇ ಗಾಡಿ ಅಂತ ಗುರುತಿಸೋಕ್ಕಾಗೋದು. ಸಿಂಗಲ್ ಪೀಸ್ ಹ್ಯಾಂಡಲ್ ಬಾರ್ ಇದೆ, ಸಖತ್ತಾಗಿದೆ ಮಾತ್ರ. ರೈಡರ್ಗೆ ಸ್ವಲ್ಪ ಹತ್ರ ಆಗೋ ರೀತಿ ಮಾಡಿದ್ದಾನೆ. ಲೆಫ್ಟ್ ಸೈಡಲ್ಲಿ ನೋಡಿ, ಇದು ಬ್ಲೂಟೂತ್ ಕನೆಕ್ಟಿವಿಟಿಗೆ ಯೂಸ್ ಆಗುತ್ತೆ. ಹಾಗೆ ಇದರಲ್ಲಿ ಇಕೋ ಮೋಡ್ ಅಂತೆ, ಸ್ಪೋರ್ಟ್ಸ್ ಮೋಡ್ ಅಂತೆ, ಸ್ವಲ್ಪ ಮೋಡ್ಗಳನ್ನ ಕೊಟ್ಟಿದ್ದಾನೆ, ಆಯಿತಾ. ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಇದನ್ನು ಇಂಡಿಕೇಟರ್ ಜಾಗದಲ್ಲಿ ಹಾರನ್ ಕೊಟ್ಟಿದ್ದಾನೆ, ಹಾರನ್ ಕೊಡೋ ಜಾಗದಲ್ಲಿ ಇಂಡಿಕೇಟರ್ ಕೊಟ್ಟಿದ್ದಾನೆ. ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಆಬ್ವಿಯಸ್ಲಿ ಸ್ವಿಚ್ ಕ್ವಾಲಿಟಿ ಸಖತ್ತಾಗಿದೆ. ಇದು ಹಜಾರ್ಡ್ ಲೈಟ್ ಅಂತ. ಇದು ಓಲ್ಡ್ ಸ್ಕೂಲ್ ಥರ ಒಂದು ಅನಲಾಗ್ ಕ್ಲಸ್ಟರ್ ಕೊಟ್ಟಿದ್ದಾನೆ, ತುಂಬ ಚೆನ್ನಾಗಿದೆ. ಹಾಗೆ ಒಂದು 2 ಇಂಚ್ ಒಂದು ಡಿಜಿಟಲ್ ಮೀಟರ್ ಕೊಟ್ಟಿದ್ದಾನೆ. ಇಷ್ಟರಲ್ಲೇ ನಮಗೆ ಟ್ಯಾಕೋಮೀಟರು, ಫ್ಯೂಲು, ಹಾಗೆ ಇಷ್ಟು ಫ್ಯೂಲ್ ರೇಂಜ್ ಕೊಟ್ಟಿದ್ದಾನೆ, ಟ್ರ್ಯಾಕ್ಷನ್ ಕಂಟ್ರೋಲು, ಆಮೇಲೆ ಮೋಡ್ಗಳು ಕೊಟ್ಟಿದ್ದಾನೆ, ಡ್ಯುವಲ್ ಚಾನಲ್ ABS ಇದೆ. ಫ್ಯೂಚರಿಸ್ಟಿಕ್ ಆದಂಥ ಸಸ್ತಾ ಬುಲೆಟ್ ಗಾಡಿ ಅಂತ ಹೇಳ್ಬೋದು.
ಇಂಥ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ.
ಇದರ ಬ್ರೇಕಿಂಗ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದರೆ ಮುಂದ್ಗಡೆ 310 ಇರುವಂಥ ಡಿಸ್ಕ್ ಪ್ಲೇಟ್ ಇದೆ, ನಿಸಿನ್ ಕ್ಯಾಲಿಫರ್ ಇದೆ. ಅದರ ಜೊತೆಗೆ ಹಿಂದ್ಗಡೆ ಸೇಮ್ ನಿಸಿನ್ ಅವ್ರದ್ದು ಕ್ಯಾಲಿಪರ್ ಇದೆ. 240 ಸೆಕ್ಷನ್ ಡಿಸ್ಕ್ ಪ್ಲೇಟ್ ಇದೆ, dual channel ABS, traction control ಎಲ್ಲ ಇದೆ ಗುರು ಇದರಲ್ಲಿ. ನೋಡಿ, ಯಾರಿಗಾದರೂ ಫ್ಯೂಚರಿಸ್ಟಿಕ್ ಆಗಿ ನಮಗೆ ರೆಟ್ರೋ ಲುಕ್ ಬೇಕು, ಒಂದು ನೋಡೋದಕ್ಕೆ ಸೇಮ್ ನಮಗೆ ರಾಯಲ್ ಎನ್ಫೀಲ್ಡ್ ಥರಾನೇ ಕಾಣಬೇಕು ಅನ್ನೋರು ಯಾರಾದರೂ ಇದ್ದರೆ ಅಥವಾ ಅನಿಸಿದರೆ ಅವರು ಇದನ್ನು ತಗೋಬೋದು. ತುಂಬ ಚೆನ್ನಾಗಿದೆ, ಫ್ಯೂಚರಿಸ್ಟಿಕ್ ಆಗಿ ಕೊಟ್ಟಿದ್ದಾನೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇನ್ನು ಈ ಬೈಕ್ ಟೈರ್ ಸೈಜ್ ಬಗ್ಗೆ ಮಾತಾಡೋದಾದರೆ ಮುಂದ್ಗಡೆ MRF ಜಾಪರ್ಸ್ ಟೈರ್ ಕೊಟ್ಟಿದ್ದಾನೆ. 100/90 19 inch tyre ಇದೆ. ಹಿಂದ್ಗಡೆ ಟೈರು ನೈಲೋ ಗ್ರಿಪ್ ಅಂತ MRF ಅವ್ರದ್ದು. ಹಾಗೆ ಇದರ ಟೈರ್ ಸೆಕ್ಷನ್ ಬಗ್ಗೆ ನೋಡೋದಾದರೆ 130/70 17 inch tyre ಇದೆ. ಇದರ ಕರ್ವ್ ವೇಟ್ ಬಂದ್ಬಿಟ್ಟು 180 ಕಿಲೋಗ್ರಾಮ್ಸ್ ಇದೆ. ಒಂದು ರೇಂಜಿಗೆ ವೇಟ್ ಕಮ್ಮಿ ಇದೆ. ಇಷ್ಟು ವೇಟ್ ಇರುವಂಥ ಗಾಡಿಗೆ ಅಥವಾ ಈ ಗಾಡಿಗೆ ಈ ಕ್ರ್ಯಾಶ್ ಗಾರ್ಡ್ ಸ್ವಲ್ಪ ಕಮ್ಮಿ ಆಯಿತು ಅಂತ ಅನಿಸುತ್ತೆ, ಚಿಕ್ಕದಾಯಿತು ಅಂತ. ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಸೌಂಡ್ಗೆ ಗುರು ಕಾಸು, ಏನು ಲೌಡ್ ಆಗಿದೆ ಅಂತೀರಾ, ಸಖತ್ತಾಗಿದೆ. ಯಾರಾದರೂ ಕಾಪ್ಸು ಈ ಸೌಂಡ್ನ ಕೇಳ್ಬಿಟ್ರೆ ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ ಹಾಕಿದ್ದಾರೆ ಅಂತಾನೆ ಹಿಡಿತಾರೆ ನಿಮ್ಮನ್ನ. ಹುಷಾರಾಗಿರ್ರಿ, ಓಕೆನಾ? ಇದು ಸೌಂಡ್ಗೆ ಎಲ್ಲರೂ ತಿರುಗಿ ನೋಡ್ತಾರೆ, ಅಷ್ಟು ಚೆನ್ನಾಗಿದೆ. ಇದಾಗಿತ್ತು Honda H'ness CB350ಯ review. ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ thanks for watching. ಮತ್ತೆ ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.
ಸಿರಿತನವೆಂದು ಶಾಶ್ವತವಲ್ಲ, ಬಡ ಜನರೆಂದು ಪ್ರಾಣಿಗಳಲ್ಲ.